ನಮ್ಮ ಫ್ಯೂಚರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಸೆಟ್ನ ಸಿಲೆಬಸ್ಸಲ್ಲಿ ಎಂಟನೇ ಚಾಪ್ಟರ್ ಆಗಿರುವಂತಹ I C T, information communication and technology, ಇದರ ಬಗ್ಗೆ ನಾವು ಕಂಪ್ಲೀಟಾಗಿ ನೋಡೋಣ. ಸ್ನೇಹಿತರೆ, ಈ ಟಾಪಿಕಲ್ಲಿ ನಿಮಗೆ ಜನರಲ್ ಆಗಿ ಪ್ರಶ್ನೆಗಳು ಬರುತ್ತೆ, ಅಂದರೆ ಅಪ್ಲೈಡ್ ಆಗಿ ಬರುತ್ತೆ. ಅದು ಹೇಗಪ್ಪ ಅಂದರೆ ನಿಮ್ಮ ಮೊಬೈಲ್ಸ್ಗೆ ಸಂಬಂಧಪಟ್ಟಿರ್ಬೋದು, ಸಿಸ್ಟಮ್ಸ್, ಕಂಪ್ಯೂಟರ್ಸ್, ಲ್ಯಾಪ್ಟಾಪ್ಸ್ಗೆ ಸಂಬಂಧಪಟ್ಟಿರ್ಬೋದು, ಇಂಟರ್ನೆಟ್ಗೆ ಸಂಬಂಧಪಟ್ಟಿರ್ಬೋದು, ಡಿಜಿಟಲ್ ಉಪಕರಣಗಳಿಗೆ ಸಂಬಂಧಪಟ್ಟಿರ್ಬೋದಾಗಿರ್ಬೋದು. ಇದ್ರ ಮೇಲೆ ನಿಮಗೆ ಪ್ರಶ್ನೆಗಳು ಬರುತ್ತೆ. ಇದನ್ನು ನೀವು ಜನರಲ್ಲಾಗಿ ನೋಡಿ ಅನಲೈಸ್ ಮಾಡಿಕೊಂಡು ನೀವೇ ಜನರಲ್ಲಾಗಿ ಆನ್ಸರ್ ಮಾಡ್ಬೋದು. ಆದ್ರೂ ಇದರಲ್ಲಿ ಕೆಲವೊಂದು ಅಂಶಗಳಿದೆ, ಕೆಲವೊಂದು ಡೇಟ್ಸ್ ಇದೆ, ಮತ್ತು ಕಂಪ್ಯೂಟರ್ನ ಡಿಫ್ರೆಂಟ್ ಟೈಪ್ಸ್ ಆಫ್ ಕಂಪ್ಯೂಟರ್ಸ್ ಅಂತ ಬರುತ್ತೆ. ಸೊ ಈ ಪಾಯಿಂಟ್ಸ್ಗೋಸ್ಕರ ನೀವು ಈ ಟಾಪಿಕ್ನ ಅರ್ಥ ಮಾಡ್ಕೋಬೇಕು, ಓಕೆನಾ? ಸೊ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಾವು ಮೊದಲಿಗೆ I C T ಅಂದರೆ ಏನು ಅಂತ ತಿಳ್ಕೊಳ್ಳೋಣ, ಇದರ ಡೆಫಿನೇಷನ್ ಏನು ಅಂತ ತಿಳ್ಕೊಳ್ಳೋಣ. ಇಲ್ಲಿದೆ ನೋಡಿ, technologies used to handle telecommunication, broadcast media, audio visual processing and network based control and monitoring systems along with computers and software. ಅಯ್ಯೋ, ಏನಪ್ಪ ಇದು ಇಂಗ್ಲೀಷಲ್ಲಿ ಮಾತ್ರ ಬರೆದಿದ್ದಾನೆ, ಕನ್ನಡ ಎಲ್ಲಿದೆ ಅಂತ ಟೆನ್ಷನ್ ತಗೋಬೇಡಿ. ನೋಡಿ ಸ್ನೇಹಿತರೆ, ಕನ್ನಡದಲ್ಲಿ ನೀವು ಈ ಟಾಪಿಕ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಕನ್ನಡದ ಪದಗಳು ತುಂಬ ಡಿಫ್ರೆಂಟ್ ಆಗಿದೆ. ಸೊ ಕಂಪ್ಯೂಟರ್ ಅಂದರೆ ನಿಮಗೆ ಜನರಲಾಗಿ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಗಣಕಯಂತ್ರ ಅಂತ ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಡಿಫಿಕಲ್ಟ್ ಆಗಿಬಿಡುತ್ತೆ. ಮತ್ತು ಕ್ಯಾಮೆರಾ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದರ ಬದಲು ಪ್ರತಿಬಿಂಬ ಪೆಟ್ಟಿಗೆ ಅಂದರೆ ಅರ್ಥ ಆಗುತ್ತಾ? ಅದಕ್ಕಾಗಿ ನಾವು ಇಂಗ್ಲೀಷನ್ನು ಮಾತ್ರ ನೋಡ್ಕೊಳ್ಳೋಣ. ನೀವು ಎಕ್ಸಾಂಪಲ್ ಬೇಕಾದರೆ ಕನ್ನಡದಲ್ಲಿ ಓದಿ, ಆದರೆ ಇಂಗ್ಲೀಷಲ್ಲೂ ಒಂದ್ಸಲ ಓದಬೇಕಾಗುತ್ತೆ. ಸೊ ಆಪ್ಷನ್ಸ್ನು ಸಹ ನೀವು ಒಂದು ಸಲ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ, ಯಾಕಂದರೆ ಜನರಲ್ಲಾಗೆ ನೀವು ನೋಡಿರೋದನ್ನು, ನೀವು ಕೇಳಿರೋದನ್ನು ಅದರ ಬಗ್ಗೆನೇ ಪ್ರಶ್ನೆಗಳು ಕೇಳಿರ್ತಾನೆ. ಸೊ ಇಲ್ಲಿ ಕನ್ನಡ ಅಂತ ನೀವು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ, ಓಕೆನಾ? ಸೊ I C T ಅಂದರೆ ಸಿಂಪಲಾಗಿ ಹೇಳೋದಾದರೆ, ನಾವು COMMUNICATION, SAMVAHANA ಮಾಡೋದಕ್ಕೆ ಅಥವಾ ಮಾಹಿತಿಯನ್ನು ಕಳಿಸೋದಕ್ಕೆ ಅಥವಾ ವಿಡಿಯೋ ಕಾಲ್ಗಳು, ಮೀಟಿಂಗ್ಗಳು, ಝೂಮ್ ಮೀಟಿಂಗ್ಸು ಈ ರೀತಿಯೆಲ್ಲ ಮಾಡೋದಕ್ಕೆ ಯೂಸ್ ಮಾಡುವಂತಹ ಟೆಕ್ನಾಲಜಿಯನ್ನೇ ನಾವು I C T ಅಂತ ಕರಿತೀವಿ, ಓಕೆನಾ? ಇಷ್ಟೇ I C T ಅಂದರೆ. ಈಗ next, why I C T is important? ನಾವು I C ಟಿನ ಯಾಕೆ ಓದಬೇಕು? ಸೊ ಇದು ಏನಕ್ಕೆ ಇಂಪಾರ್ಟೆಂಟ್ ಆಗಿದೆ ಅದ್ರ ಬಗ್ಗೆ ನೋಡೋಣ. ಸೊ ಇದರಲ್ಲಿ ಮೊದಲನೇದು ಎಜುಕೇಷನ್. ಈಗಿನ ಕಾಲದಲ್ಲಿ ಎಜುಕೇಷನ್ಗಾಗಿ I C ಟಿನ ಯೂಸ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್, ನಾನು ನಿಮಗೆ ಈಗ ಎಜುಕೇಷನ್ ಕೊಡ್ತಾ ಇದ್ದೀನಿ. ಯಾವುದು ಮೂಲಕ ಕೊಡ್ತಾ ಇದ್ದೀನಿ? I C ಟಿನ ಯೂಸ್ ಮಾಡ್ಕೊಂಡು ಎಜುಕೇಷನ್ ಕೊಡ್ತಾ ಇದ್ದೀನಿ. ಅಂದರೆ internet, mobile, softwares, editing softwares ಇದೆಲ್ಲ I C ಟಿಯಲ್ಲಿ ಬರುತ್ತೆ. ಮತ್ತು ನಾನು ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ಸ್ವಯಂ, ಸ್ವಯಂಪ್ರಭಾ, ಮೂಕ್ಸ್ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಸೊ ಇದರಲ್ಲೂ ಸಹ I C T ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಎಜುಕೇಷನ್ನ ಕೊಡ್ತಾರೆ. ಸೊ I C T ಎಜುಕೇಷನ್ಗಾಗಿ use ಆಗುತ್ತೆ. ನೆಕ್ಸ್ಟ್ ಕಮ್ಯುನಿಕೇಷನ್ಗಾಗಿ. ಸೊ ನೀವೆಲ್ಲ ಇಮೇಲ್ಸ್ನ ಯೂಸ್ ಮಾಡೇ ಇರ್ತೀರ. ಇಮೇಲ್ಸ್ ಮೂಲಕ ಇನ್ಫಾರ್ಮೇಷನ್ನ ನೀವು ಇನ್ನೊಬ್ಬರಿಗೆ ಶೇರ್ ಮಾಡೋದು, ವಿಡಿಯೋಸ್ ಆಗಿರ್ಬೋದು, ಪಿ ಡಿ ಎಫ್ಸು, ಫೋಟೋಸು, ಮಾಹಿತಿಯನ್ನು ಶೇರ್ ಮಾಡೋದು. ಮತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಅಂದರೆ Zoom meetings, Google meetings, so ಇದನ್ನೆಲ್ಲ ಮಾಡೋದು. ಸೊ ಈ COMMUNICATION ಮಾಡೋದಕ್ಕೆ I C T important ಆಗುತ್ತೆ. ನೆಕ್ಸ್ಟ್ ಗೌರ್ಮೆಂಟ್ ಸರ್ವೀಸಸಲ್ಲಿ, ಅದರಲ್ಲೂ ಡಿಜಿಟಲ್ ಇಂಡಿಯಾ ಪ್ರೋಗ್ರಾಮಲ್ಲಿ ನಾವು I C ಟಿನ ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ ಎಕ್ಸಾಂಪಲ್ ಈಗ ನಾವು ಫೋನ್ಪೇ, ಗೂಗಲ್ ಪೇ ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೀವಿ, ಯು ಪಿ I ಆ್ಯಪ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಭಾರತದಲ್ಲಿ ಮ್ಯಾಕ್ಸಿಮಮ್ ಸ್ಟೋರ್ಸಲ್ಲಿ ನೀವು ನೋಡಿ ಕ್ಯೂ ಆರ್ ಕೋಡ್ಸ್ನ ಹಾಕಿರ್ತಾರೆ. ನೀವು ಮ್ಯಾಕ್ಸಿಮಮ್ ಜನ ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಫೋನ್ಪೇ, ಗೂಗಲ್ ಪೇಯಿಂದ ಪೇ ಮಾಡಿರ್ತೀರ. ಸೊ ಇಲ್ಲಿ ಸಹ ಗೌರ್ಮೆಂಟ್ ಸರ್ವೀಸಸಲ್ಲೂ ಸಹ I C T use ಆಗ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್ ಇನ್ಫಾರ್ಮೇಷನ್ ಶೇರಿಂಗ್ ಆಗಿ. ಸೊ ವೆಬ್ಸೈಟ್ಸಲ್ಲಿ ಸುಮಾರು ಇನ್ ಮಾಹಿತಿ ಗೊತ್ತಾಗುತ್ತೆ. ನಿಮ್ಗೆ ಏನೇ ಡೌಟ್ ಇದ್ದರೆ ಕೂಡ ನೀವೇನು ಮಾಡ್ತೀರಾ, ಗೂಗಲಲ್ಲಿ ಹೋಗೋದು ಸರ್ಚ್ ಹೊಡಿತೀರಾ. ಸೊ ಅಲ್ಲಿ ಬೇರೆ ಬೇರೆ ವೆಬ್ಸೈಟ್ಸಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ, ಮತ್ತು ಡಾಟಾಬೇಸಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇದೆಲ್ಲ I C ಟಿಯಿಂದ ಮಾತ್ರ ಸಾಧ್ಯವಾಗಿದೆ. Next examples of I C T. So I C ಟಿಗೆ ಉದಾಹರಣೆಗಳು ಯಾವುದ್ಯಾವುದು ಅಂತ. ಇದರಲ್ಲಿ ಡಿವೈಸಸ್ ಬರುತ್ತೆ, computer, smartphones, tablets. Tablets ಅಂದರೆ ಮಾತ್ರೆಗಳಲ್ಲ, ದೊಡ್ಡ ದೊಡ್ಡ ಫೋನ್ಗಳು, ಟ್ಯಾಬ್ಗಳು. ಮತ್ತು ಅಪ್ಲಿಕೇಶನ್ಸಲ್ಲೂ I C T use ಆಗ್ತಾ ಇದೆ. ಅಪ್ಲಿಕೇಶನ್ಸ್ ಅಂದರೆ ಆ್ಯಪ್ಗಳು. Example Microsoft Office. ಈ ಮೈಕ್ರೋಸಾಫ್ಟ್ ಆಫೀಸಲ್ಲಿ ಸುಮಾರು ಆ್ಯಪ್ಗಳು ಬರುತ್ತೆ. Microsoft Word, Excel, power point, ಈ ರೀತಿ ಸುಮಾರು ಆ್ಯಪ್ಸು ಬರುತ್ತೆ. Next Zoom meetings, Google meetings, ಇವೆಲ್ಲ I C T ಮೂಲಕ ನಡೀತಾ ಇದೆ. ಇತ್ತೀಚೆಗೆ ಉನ್ನತ ಶಿಕ್ಷಣ ಇಲಾಖೆ ವೆಬೆಕ್ಸ್ ಅಂತ ಒಂದು ಆ್ಯಪ್ ಯೂಸ್ ಮಾಡ್ತಾ ಇದೆ. ಇದು ಕೌನ್ಸ್ಲಿಂಗ್ ಆಗಿ ಯೂಸ್ ಮಾಡ್ತಾ ಇದೆ. ನಾನು ಲಾಸ್ಟ್ ಕ್ಲಾಸಲ್ಲೂ ಹೇಳಿದ್ದೀನಿ, ನಿಮ್ಮ ಎಕ್ಸಾಮಲ್ಲಿ ಬಂದರೂ ಬರಬಹುದು. ವೆಬೆಕ್ಸ್ ಅಂದರೆ ಒಂದು ಗೂಗಲ್ ಮೀಟಿಂಗ್ ಥರ, ಸುಮಾರು ಜನ ಒಂದು ಕಡೆ ಸೇರ್ಕೊಂಡು ಇಂಟರ್ನೆಟ್ ಮೂಲಕ ಚರ್ಚೆ ಮಾಡೋದು ಅಂತ ಅರ್ಥ. ಸೊ ಇದನ್ನೇ ವೆಬೆಕ್ಸ್ ಅಂತ ಕರೀತಾರೆ. ನಿಮ್ಮ ಎಕ್ಸಾಮಲ್ಲಿ ಕೇಳ್ಬೋದು. ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮ್ಸು, ಯಾವ್ದ್ಯಾವ್ದು ಪ್ಲ್ಯಾಟ್ಫಾರ್ಮ್ಸು? ಸ್ವಯಂ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ದೀಕ್ಷಾ, ನ್ಯಾಪ್ಟೆಲ್, ಇವೆಲ್ಲ I C ಟಿಗೆ ಸಂಬಂಧಪಟ್ಟಿರುವಂತಹ ಪ್ಲ್ಯಾಟ್ಫಾರ್ಮ್ಸು. ಇಷ್ಟು I C ಟಿಗೆ ಸಂಬಂಧಪಟ್ಟಂಗೆ ಬೇಸಿಕ್ ಇನ್ಫಾರ್ಮೇಷನ್ನು. ಈಗ ನಾವು ಜನ್ರೇಷನ್ಸ್ ಆಫ್ ಕಂಪ್ಯೂಟರ್ಸ್ ಬಗ್ಗೆ ನೋಡೋಣ. ಅಂದರೆ ಕಂಪ್ಯೂಟರ್ ಯಾವ ರೀತಿ ವಿಕಾಸ ಆಗಿದೆ, ಯಾವ್ಯಾವ ರೀತಿ ಜನ್ರೇಷನ್ಸ್ ಇದೆ ಇದ್ರದ್ದು ಅಂತ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ಫಸ್ಟ್ ಜನ್ರೇಷನ್ ಕಂಪ್ಯೂಟರ್ಸ್. ಸೊ ಇದು ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಐವತ್ತಾರರ ಮಧ್ಯದಲ್ಲಿತ್ತು. ಈ ಡೇಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸುಮಾರು ಎಕ್ಸಾಮ್ಸಲ್ಲಿ ಈ ಡೇಟ್ಸ್ನ ಕೇಳಿದ್ದಾರೆ, ಓಕೆನಾ? ಸೊ ಇದು ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಐವತ್ತಾರರ ಮಧ್ಯದಲ್ಲಿತ್ತು. ಟೆಕ್ನಾಲಜಿ, ಇದರಲ್ಲಿ ಯೂಸ್ ಮಾಡಿರುವಂತಹ ಟೆಕ್ನಾಲಜಿ ಯಾವುದು ಅಂದರೆ ವ್ಯಾಕ್ಯೂಮ್ ಟ್ಯೂಬ್ಸ್ನ ಯೂಸ್ ಮಾಡಿದ್ದಾರೆ. ಎಕ್ಸಾಮಲ್ಲಿ ಪ್ರಶ್ನೆ ಬರ್ಬೋದು, ಫಸ್ಟ್ ಜನ್ರೇಷನಲ್ಲಿ ಯಾವ ರೀತಿಯ ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ನ ಯೂಸ್ ಮಾಡಿದ್ದಾರೆ. ಸೈಜ್, ಇದರ ಸೈಜ್ ಎಷ್ಟಿರುತ್ತಪ್ಪ ಅಂದರೆ ವೆರಿ ಲಾರ್ಜ್, ತುಂಬ ದೊಡ್ಡದಾಗಿರುತ್ತೆ. ಒಂದು ರೂಮಲ್ಲಿ ಇಡ್ಸೋ ಅಷ್ಟು ಇರುತ್ತೆ, ಅಷ್ಟೊಂದು ದೊಡ್ಡದಾಗಿರುತ್ತೆ ಈ ಕಂಪ್ಯೂಟರ್ಸ್. ಓಕೆನಾ? ಎಕ್ಸಾಂಪಲ್, ಈ ಕಂಪ್ಯೂಟರ್ಗೆ ಎಕ್ಸಾಂಪಲ್ಸ್ ಯಾವುದು ಅಂದರೆ ಎಕ್ಸಾಮಲ್ಲಿ ಸುಮಾರು ಸಲ ಕೇಳಿದ್ದಾರೆ, ಇನಿಯಾಕ್ ಕಂಪ್ಯೂಟರ್ಸ್ ಅಥವಾ ಯೂನಿವ್ಯಾಕ್ ಕಂಪ್ಯೂಟರ್ಸ್, ಇದು ಇದಕ್ಕೆ ಎಕ್ಸಾಂಪಲ್. ಫಸ್ಟ್ ಜನ್ರೇಷನ್ ಆಫ್ ಕಂಪ್ಯೂಟರ್ಸ್ಗೆ ಎಕ್ಸಾಂಪಲ್ ಯಾವುದು ಅಂತ ಪ್ರಶ್ನೆ ಬರ್ಬೋದು, ಜ್ಞಾಪಕ ಇಟ್ಕೊಳ್ಳಿ, ಎನಿಯಾಕ್ ಕಂಪ್ಯೂಟರ್ಸ್ ಅಥವಾ ಯೂನಿವ್ಯಾಕ್ ಕಂಪ್ಯೂಟರ್ಸ್. ಓಕೆನಾ? ಇನ್ನು ಡಿಸ್ಅಡ್ವಾಂಟೇಜಸ್, ಏನೇನು ಡಿಸ್ಅಡ್ವಾಂಟೇಜಸ್ ಇದರಲ್ಲಿ ಇದೆ ಅಂತ ನೋಡೋಣ. ಇದರಲ್ಲಿ ತುಂಬ ಹೀಟ್ ಆಗುತ್ತೆ. ಈ ಕಂಪ್ಯೂಟರ್ಸು ತುಂಬ ಲಾರ್ಜ್ ಆಗಿರೋದ್ರಿಂದ ತುಂಬ ಹೀಟ್ ಆಗುತ್ತೆ ಮತ್ತು ಇದು ತುಂಬ ಎಕ್ಸ್ಪೆನ್ಸಿವ್, ತುಂಬ ಕಾಸ್ಟ್ಲಿ ಆಗಿದೆ. ಸೊ ಇದು ಇದರ ಡಿಸ್ಅಡ್ವಾಂಟೇಜ್. ಓಕೆನಾ? ಈಗ ಸೆಕೆಂಡ್ ಜನ್ರೇಷನ್ ಬಗ್ಗೆ ನೋಡೋಣ. ಸೆಕೆಂಡ್ ಜನ್ರೇಷನ್ ಕಂಪ್ಯೂಟರ್ಸ್ ಇದು ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತ್ಮೂರರ ಮಧ್ಯದ ಕಾಲಘಟ್ಟದಲ್ಲಿತ್ತು. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತಹ ಟೆಕ್ನಾಲಜಿ ಯಾವುದಪ್ಪ ಅಂದರೆ ಟ್ರಾನ್ಸಿಸ್ಟರ್ಸ್ನ ಯೂಸ್ ಮಾಡಿರ್ತಾರೆ. ಸೆಕೆಂಡ್ ಜನ್ರೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ಟ್ರಾನ್ಸಿಸ್ಟರ್ಸನ್ನು ಯೂಸ್ ಮಾಡಿರ್ತಾರೆ. ನೆನ್ಪಿಟ್ಕೊಳ್ಳಿ, ಟ್ರಾನ್ಸಿಸ್ಟರ್ಸನ್ನು ಯೂಸ್ ಮಾಡಿರುವಂತಹ ಜನ್ರೇಷನ್ ಯಾವುದಪ್ಪ ಅಂದರೆ ಸೆಕೆಂಡ್ ಜನ್ರೇಷನ್. ಓಕೆನಾ? ಇನ್ನು ಇದು ಸೈಜ್ ನೋಡಿದ್ರೆ ಸ್ವಲ್ಪ ಸ್ಮಾಲರ್ ಇರುತ್ತೆ, ಅಂದರೆ ಸ್ವಲ್ಪ ಚಿಕ್ಕದಾಗಿರುತ್ತೆ. ಸೊ ಮೊದಲೇ ಫಸ್ಟ್ ಜನ್ರೇಷನ್ಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಚಿಕ್ಕದಾಗಿರುತ್ತೆ. ಇದಕ್ಕೆ ಎಕ್ಸಾಂಪಲ್ಸ್ ಯಾವುದಪ್ಪ ಅಂದರೆ ತುಂಬ important, I B M one four zero one ಮತ್ತು C D C one six zero four, ಈ ಎರಡೂ ಸಹ ತುಂಬ ಇಂಪಾರ್ಟೆಂಟು. ಸೆಕೆಂಡ್ ಜನ್ರೇಷನ್ ಕಂಪ್ಯೂಟರ್ಸ್ಗೆ examples I B M one four zero one ಮತ್ತು C D C one six zero four, ಎರಡೂ ಸಹ ಸೆಕೆಂಡ್ ಜನ್ರೇಷನ್ ಕಂಪ್ಯೂಟರ್ಸ್. ಇನ್ನು ಥರ್ಡ್ ಜನ್ರೇಷನ್ ಕಂಪ್ಯೂಟರ್ಸ್ ಬಗ್ಗೆ ನೋಡೋಣ. Third generation of computers, so ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕಾಲಘಟ್ಟದಲ್ಲಿರುತ್ತೆ, ಇದರ ಮಧ್ಯದಲ್ಲಿರುತ್ತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಇರುತ್ತೆ. ಸೊ ಇದರಲ್ಲಿ ಯೂಸ್ ಮಾಡಿರುವಂಥ ಟೆಕ್ನಾಲಜಿ ಯಾವುದಪ್ಪ ಅಂದರೆ I ಸಿಗಳನ್ನು ಯೂಸ್ ಮಾಡಿರ್ತಾರೆ. I C full form integrated circuits. I ಸಿಗಳನ್ನು use ಮಾಡಿದ ಜನ್ರೇಷನ್ ಯಾವುದು ಅಂದರೆ ಥರ್ಡ್ ಜನ್ರೇಷನ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ನ ಯೂಸ್ ಮಾಡಿರೋದು. ಸೊ ಈಗೆಲ್ಲ ರೇಡಿಯೋಗಳಲ್ಲಿ ಬಳಸ್ತಾ ಇದ್ದಾರೆ. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಏನಪ್ಪ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂದರೆ, ಸೊ ನಮಗೆ ನಮಗೆಲ್ಲರಿಗೂ ಕನ್ನಡ ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ. ಸೊ ಕಂಪ್ಯೂಟರ್ಗೂ ಸಹ ಒಂದು ಲ್ಯಾಂಗ್ವೇಜ್ ಅರ್ಥ ಆಗಬೇಕಲ್ವಾ? ಸೊ ಅದನ್ನೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಕರೀತಾರೆ. ಸೊ ಇದಕ್ಕೆ ಅರ್ಥ ಆಗ್ತಾ ಇದ್ದ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದಪ್ಪ ಅಂದರೆ ಒಂದು ಕೋಬಾಲ್, ಇನ್ನೊಂದು ಫೋರ್ಟ್ರಾನ್. ಸೊ ಎರಡೂ ಸಹ ಥರ್ಡ್ ಜನ್ರೇಷನ್ ಕಂಪ್ಯೂಟರ್ನ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳು. ಓಕೆನಾ? ಒಂದು ಕೋಬಾಲ್, ಇನ್ನೊಂದು ಫೋರ್ಟ್ರಾನ್.
ಇನ್ನು ಇದರ ಸೈಜ್ ಬಗ್ಗೆ ನೋಡೋದಾದರೆ ಇದು ಸ್ವಲ್ಪ ಸ್ಮಾಲರ್ ಮತ್ತು ಪೋರ್ಟೇಬಲ್ ಆಗಿರುತ್ತೆ, ಓಕೆನಾ? ಮತ್ತು ಇದಕ್ಕೆ ಎಕ್ಸಾಂಪಲ್ ತುಂಬ important, I B M three sixty series. I B M three sixty ಬಂದ್ಬಿಟ್ಟು ಥರ್ಡ್ ಜನ್ರೇಷನ್ಗೆ ಒಂದು ಎಕ್ಸಾಂಪಲ್. ಈ ತ್ರೀ ಸಿಕ್ಸ್ಟಿಯಲ್ಲಿ ಇಲ್ಲೇ ತ್ರೀ ಅಂತ ಇದೆ, ತ್ರೀ ಅಂದರೆ ಥರ್ಡ್ ಜನ್ರೇಷನ್ಗೆ ಅಂತ ನೀವು ನೆನ್ಪಿಟ್ಕೋಬೋದು. I B M three sixty ಬಂದ್ಬಿಟ್ಟು ಥರ್ಡ್ ಜನ್ರೇಷನ್ಗೆ ಎಕ್ಸಾಂಪಲ್. ಸೊ ಇದರ ಕೀ ಫ್ಯೂಚರ್ಸ್ ನೋಡೋದಾದರೆ ಮೊಟ್ಟ ಮೊದಲ ಬಾರಿಗೆ ಕೀಬೋರ್ಡ್ ಮತ್ತು ಮಾನಿಟರನ್ನು ಬಳಸಿದ, ಯೂಸ್ ಮಾಡಿದ ಜನ್ರೇಷನ್ ಯಾವುದಪ್ಪ ಅಂದರೆ ಥರ್ಡ್ ಜನ್ರೇಷನ್. ಇದು ನೆನಪಿರಬೇಕು, ಓಕೆನಾ? Next, fourth generation of computers. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಪ್ರಸ್ತುತ ಕಾಲದವರೆಗೆ ಚಾಲ್ತಿಯಲ್ಲಿದೆ, ಓಕೆನಾ? ಇದರಲ್ಲಿ ಯೂಸ್ ಮಾಡಿರುವಂಥ ಟೆಕ್ನಾಲಜಿ ಯಾವುದಪ್ಪ ಅಂದರೆ ಮೈಕ್ರೋ ಪ್ರೊಸೆಸರ್ಗಳು, ಚಿಪ್ಗಳು, ಒಂದು ಕಾರ್ಡ್ ಇರುತ್ತೆ, ಅದನ್ನ ಯೂಸ್ ಮಾಡಿರ್ತಾರೆ. ಇದು ಸಿ ಪಿ ಯುಗಳಲ್ಲಿ ಇರುತ್ತೆ, ಓಕೆನಾ? ಸೊ ಇದಕ್ಕೆ ಅರ್ಥ ಆಗುವ ಲ್ಯಾಂಗ್ವೇಜ್, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದಪ್ಪ ಅಂದರೆ C, C plus plus, Java ಮತ್ತು ಇತರೆ, ಓಕೆನಾ? ಸೊ ಇದಕ್ಕೆ ಅರ್ಥ ಆಗುವ ಲ್ಯಾಂಗ್ವೇಜ್ ಮೈಕ್ರೋ ಪ್ರೊಸೆಸರ್ ಇರುವಂತಹ ಫೋರ್ತ್ ಜನ್ರೇಷನ್ನ. ಸೊ ಇದಕ್ಕೆ ಅರ್ಥ ಆಗುವಂತಹ ಲ್ಯಾಂಗ್ವೇಜ್ಗಳು C, C plus plus, Java. So ಇದಕ್ಕೆ ಎಕ್ಸಾಂಪಲ್ಸು ನಾವು ಯೂಸ್ ಮಾಡುವಂತಹ ಪರ್ಸ್ನಲ್ ಕಂಪ್ಯೂಟರ್ಸ್ ಆಗಲಿ, ಲ್ಯಾಪ್ಟಾಪ್ಗಳಾಗಲಿ, ಮ್ಯಾಕ್ ಬುಕ್ಗಳಾಗಲಿ, ಸೊ ಇವೆಲ್ಲ ಫೋರ್ತ್ ಜನ್ರೇಷನಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ಕೊನೆ generation fifth generation of computers. So present ನಾವು ಯೂಸ್ ಮಾಡ್ತಾ ಇದ್ದೀವಿ, ಫ್ಯೂಚರಲ್ಲಿ ಬರುವಂತಹ ಕಂಪ್ಯೂಟರ್ಸ್. ಇದರಲ್ಲಿ ಯೂಸ್ ಮಾಡಿರುವಂತಹ ಟೆಕ್ನಾಲಜಿ ಯಾವುದಪ್ಪ ಅಂದರೆ A I, artificial intelligence. So ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ, ಈಗ ಟ್ರೆಂಡು ಒಂದು ನಾಯಿ ಡ್ಯಾನ್ಸ್ ಆಡ್ತಾ ಇರುತ್ತೆ. ಸೊ ಇದೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐನ ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡಿರೋದು. ಇನ್ನು ಇದಕ್ಕೆ ಎಕ್ಸಾಂಪಲ್ ನೋಡೋದಾದರೆ ಚಾಟ್ ಜಿ ಪಿ ಟಿ ನೀವೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಇದು ಸುಮಾರು ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯುತ್ತೆ. ಮತ್ತು ಸಿರಿ, ಸಿರಿ ಅನ್ನೋದು ಆ್ಯಪಲಲ್ಲಿ ಯೂಸ್ ಮಾಡ್ತಾರೆ. ಹೇ ಸಿರಿ ಅಂದ ತಕ್ಷಣ ಅದು ನಮಗೆ ಸಹಾಯ ಮಾಡೋದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್, ಇದಕ್ಕೆ ನಾವು ಆಡುವಂತಹ ಮಾತು ಅರ್ಥ ಆಗುತ್ತೆ, ಓಕೆನಾ? ಸೊ ಇದನ್ನು ನ್ಯಾಚುರಲ್ ಲ್ಯಾಂಗ್ವೇಜ್ ಮೂಲಕ ಅರ್ಥ ಮಾಡಿಸ್ಬೋದು. ಸೊ ಇಷ್ಟು ನಮ್ಮ ಜನ್ರೇಷನ್ಸ್ ಆಫ್ ಕಂಪ್ಯೂಟರ್ಸ್. ಇದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆ ಬರ್ಬೋದು ಅಥವಾ ಬರದೇ ಇರ್ಬೋದು. ಮ್ಯಾಕ್ಸಿಮಮ್ ತುಂಬ ಚಾನ್ಸಸ್ ಇದೆ, ಸುಮಾರು ಸಲ ಕೇಳಿದ್ದಾರೆ, ಈ ವರ್ಷವೂ ಕೇಳ್ಬೋದು, ಓಕೆನಾ? ಇಷ್ಟು ನಮ್ಮ ಜನ್ರೇಷನ್ಸ್ ಆಫ್ ಕಂಪ್ಯೂಟರ್ಸ್. ಸ್ನೇಹಿತರೆ, ಈಗ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಈ ಹಾರ್ಡ್ವೇರ್ ಅಂದರೆ, ಸಿಂಪಲಾಗಿ ಹೇಳೋದಾದರೆ ನೋಡಿ, ನಾನು ವಿಡಿಯೋ ಮಾಡೋದಕ್ಕೆ ಕ್ಯಾಮ್ರಾ, ಮೈಕು, ಮೊಬೈಲು, ಸ್ಟ್ಯಾಂಡು ಈ ರೀತಿ ಸುಮಾರು ವಸ್ತುಗಳನ್ನು ಯೂಸ್ ಮಾಡ್ತೇನೆ. ಸೊ ಇದೇ ಹಾರ್ಡ್ವೇರ್. ಇನ್ನು ಸಾಫ್ಟ್ವೇರ್ ಅಂದರೆ ಏನಪ್ಪ ಅಂದರೆ, ನೋಡಿ, ನಾನು ವಿಡಿಯೋ ರೆಕಾರ್ಡ್ ಮಾಡಿರೋದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನೋಡ್ತಾ ಇದ್ದೀರಿ. ಇಲ್ಲಿ ಯೂಟ್ಯೂಬ್ ಅನ್ನೋದು ಒಂದು ಸಾಫ್ಟ್ವೇರ್, ಓಕೆನಾ? ಇಷ್ಟೇ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಗೆ ಇರುವಂತಹ ವ್ಯತ್ಯಾಸ. ಇದರಲ್ಲಿ ಫಿಸಿಕಲ್ ಪಾರ್ಟ್ಸ್ ಇರುತ್ತೆ, ಹಾರ್ಡ್ವೇರಲ್ಲಿ ಫಿಸಿಕಲ್ ಪಾರ್ಟ್ಸ್ ಇರುತ್ತೆ, ಸಾಫ್ಟ್ವೇರಲ್ಲಿ ಪ್ರೋಗ್ರಾಮ್ಸು, ಆ್ಯಪ್ಸು ಇವುಗಳು ಇರುತ್ತೆ. ಹಾರ್ಡ್ವೇರ್ ಟ್ಯಾಂಜಿಬಲ್, ಸಾಫ್ಟ್ವೇರ್ ಇಂಟ್ಯಾಂಜಿಬಲ್. ಏನಪ್ಪ ಈ ಟ್ಯಾಂಜಿಬಲ್ ಅಂದರೆ ನಾವು ಅದನ್ನ ಮುಟ್ಕೊಳ್ಬೋದು, ಎತ್ಕೋಬೋದು ಅದನ್ನ. ಎಕ್ಸಾಂಪಲ್ ಕ್ಯಾಮ್ರಾನ ನಾವು ಎತ್ಕೊಬೋದು. ಇಂಟ್ಯಾಂಜಿಬಲ್ ಅಂದರೆ ಅದನ್ನ ಎತ್ಕೊಳ್ಳೋಕ್ಕಾಗಲ್ಲ. ಎಕ್ಸಾಂಪಲ್ ನೀವು ಯೂಟ್ಯೂಬ್ನ ಎತ್ಕೊಳ್ಳೋಕ್ಕಾಗುತ್ತಾ ಕೈಯಲ್ಲಿ? ಅದೊಂದು ಸಾಫ್ಟ್ವೇರ್, ಅದನ್ನ ಎತ್ತಕ್ಕಾಗಲ್ಲ, ಅದನ್ನ ಮುಟ್ಟೋಕ್ಕಾಗಲ್ಲ. ಹಾರ್ಡ್ವೇರ್ಗೆ example C P U, keyboard, monitor ಇವುಗಳು ಹಾರ್ಡ್ವೇರ್ಗಳು. ಸಾಫ್ಟ್ವೇರ್ಗೆ example M S Word, Google, M S Excel, PowerPoint ಇವುಗಳು ಸಾಫ್ಟ್ವೇರ್ಗೆ ಎಕ್ಸಾಂಪಲು. ಇನ್ನು ಟೈಪ್ಸ್ ಆಫ್ ಹಾರ್ಡ್ವೇರ್ನ ನೋಡೋದಾದರೆ ಹಾರ್ಡ್ವೇರಲ್ಲೂ ಸುಮಾರು ವಿಧಗಳು ಬರುತ್ತೆ. ಸೊ ಅದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ಇನ್ಪುಟ್ ಡಿವೈಸಸ್. ಏನಪ್ಪ ಈ ಇನ್ಪುಟ್ ಡಿವೈಸಸ್ ಅಂದರೆ ನಾವಾಗಿ ನಾವು ಮಾಹಿತಿಯನ್ನು ಕೊಡೋದು. ಎಕ್ಸಾಂಪಲ್ ಕೀಬೋರ್ಡಲ್ಲಿ ನಾವು ಟೈಪಿಂಗ್ ಮಾಡೋದರ ಮೂಲಕ ಮಾಹಿತಿಯನ್ನು ಕೊಡ್ತೇವೆ. ಮೌಸಲ್ಲಿ ಕೂಡ, ಮೌಸಲ್ಲಿ ಸ್ಕ್ಯಾನರಲ್ಲಿ ಕೂಡ ಅಷ್ಟೇ ನಾವು ಮಾಹಿತಿಯನ್ನು ಕಳಿಸ್ತೇವೆ ಅದಕ್ಕೆ. ಔಟ್ಪುಟ್ ಡಿವೈಸಸ್ ಅಂದರೆ ಅದ್ರ ಕಡೆಯಿಂದ ನಮಗೆ ಮಾಹಿತಿ ಸಿಗಬೇಕು. ಎಕ್ಸಾಂಪಲ್ ಮಾನಿಟರಲ್ಲಿ ನಮಗೆ ಮಾಹಿತಿ ಕಾಣಿಸುತ್ತೆ. ಇನ್ನೊಂದು ಪ್ರಿಂಟರ್ಗೆ ಸಂಬಂಧಪಟ್ಟಂಗೆ ನಾನು ಲಾಸ್ಟ್ ಇನ್ಪುಟ್ ಡಿವೈಸಸ್ಸಲ್ಲಿ ಸ್ಕ್ಯಾನರ್ ಅಂತ ಹೇಳಿದೆ. ಸ್ಕ್ಯಾನರು ನಮ್ಮಿಂದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿ ಪ್ರಿಂಟರಲ್ಲಿ ನಮಗೆ ಮಾಹಿತಿಯನ್ನು ಕೊಡುತ್ತೆ. ಸೊ ಇಲ್ಲಿ ಪ್ರಿಂಟರ್ ಅನ್ನೋದು ಔಟ್ಪುಟ್ಟು, ಪ್ರಿಂಟಾಗಿ ಆಚೆ ಬರುತ್ತೆ. ಸೊ ಇದು ಔಟ್ಪುಟ್ ಡಿವೈಸು. ಮತ್ತು ಸ್ಪೀಕರ್, ಸ್ಪೀಕರಲ್ಲಿ ಶಬ್ದ ಆಚೆ ಬರುತ್ತೆ. ಸೊ ಸ್ಪೀಕರ್ ಕೂಡ output device. Next processing devices. C P U ಇಲ್ಲಿ ಪ್ರೊಸೆಸಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಸೊ ಇಲ್ಲಿ ಸಿ ಪಿ ಯು ಅನ್ನೋದು ಒಂದು processing device. Next storage devices, ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಳ್ಳೋದು, ಡಾಟಾನ ಸೇವ್ ಮಾಡಿಕೊಳ್ಳೋದು, ಅದನ್ನೇ ಸ್ಟೋರೇಜ್ ಡಿವೈಸಸ್ ಅಂತ ಕರೀತಾರೆ. ಇಲ್ಲಿ ಹಾರ್ಡ್ ಡ್ರೈವ್ ಆಗಿರ್ಬೋದು, ಎಸ್ ಎಸ್ ಡಿ ಆಗಿರ್ಬೋದು, ಪೆನ್ ಡ್ರೈವ್ ಆಗಿರ್ಬೋದು, ಎಸ್ ಡಿ ಕಾರ್ಡ್ ಆಗಿರ್ಬೋದು, ಇವೆಲ್ಲ ಸಹ ಸ್ಟೋರೇಜ್ ಡಿವೈಸ್ಗಳು. ಇಷ್ಟು ನಮ್ಮ ಟೈಪ್ಸ್ ಆಫ್ ಹಾರ್ಡ್ವೇರ್. ಈಗ ನಾವು ಸಿ ಪಿ ಯು ಬಗ್ಗೆ ನೋಡೋಣ. ಈ ಸಿ ಪಿ ಯು ಅಲ್ಲಿ ಏನೇನು ಕಂಪೋನೆಂಟ್ಸ್ ಇರುತ್ತೆ, ಏನೇನು ಇರುತ್ತೆ, ಮೆಮೊರಿ ಅಂದರೆ ಏನು, ರ್ಯಾಮ್ ಅಂದರೆ ಏನು, ರೋಮ್ ಅಂದರೆ ಏನು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದು ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಸಿಕ್ಕಾಪಟ್ಟೆ ಕೇಳಿಬಿಟ್ಟಿದ್ದಾರೆ, ಸಿ ಪಿ ಯುನ ಫುಲ್ ಫಾರ್ಮ್ ಏನು ಅಂತ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅನ್ನೋದು ಸಿ ಪಿ ಯುನ ಫುಲ್ ಫಾರ್ಮ್. ಸೊ ಇದನ್ನು ಬ್ರೈನ್ ಆಫ್ ಕಂಪ್ಯೂಟರ್ ಅಂತ ಕರೀತಾರೆ. ಇದು ಸಹ ಸುಮಾರು ಸಲ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಬ್ರೈನ್ ಆಫ್ ಕಂಪ್ಯೂಟರ್ ಅಂತ ಯಾವುದನ್ನು ಕರೀತಾರೆ ಅಂತ. ಸಿ ಪಿ ಯುನ ಬ್ರೈನ್ ಆಫ್ ಕಂಪ್ಯೂಟರ್ ಅಂತ ಕರೀತಾರೆ. ಇನ್ನು ಸಿ ಪಿ ಯು ಕೆಲಸ ಏನಪ್ಪ ಅಂದರೆ ಕ್ಯಾಲ್ಕುಲೇಷನ್ಸ್ ಮಾಡೋದು, ಲಾಜಿಕ್ ಆಪರೇಷನ್ಸ್ ಮಾಡೋದು, ಡಾಟಾ ಪ್ರೊಸೆಸಿಂಗ್ ಮಾಡೋದು. ಸೊ ಇದು ಸಿ ಪಿ ಯುನ ಕೆಲಸ. ಮತ್ತು ಈ ಸಿ ಪಿ ಯು ಅಲ್ಲಿ ಬರೋ ಕಂಪೋನೆಂಟ್ಸ್ನ ನೋಡೋದಾದರೆ, ಸೊ ಇದರಲ್ಲಿ ಏನೇನು ಬರುತ್ತೆ ಅಂತ ನೋಡೋದಾದರೆ, ಇದರಲ್ಲಿ ಮೊದಲನೇದು ಎ ಎಲ್ ಯು. ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ ಎ ಎಲ್ ಯುನ ವಿಸ್ತೃತ ರೂಪ ಏನು ಅಂತ, ಅರಿಥ್ಮ್ಯಾಟಿಕ್ ಲಾಜಿಕ್ ಯೂನಿಟ್. ಸೊ ಈ A L U arithmetic logic ಯೂನಿಟ್ನ ಕೆಲಸ ಏನಪ್ಪ ಅಂದರೆ ಲೆಕ್ಕಗಳನ್ನು ಮಾಡೋದು, ಕೂಡೋದು, ಕಲಿಯೋದು, ಗುಣಾಕಾರ ಮಾಡೋದು, ಭಾಗಾಕಾರ ಮಾಡೋದು, ಮತ್ತು ಈ ಲಾಜಿಕಲ್ ಆಪ್ರೇಷನ್ಸ್ ಮಾಡೋದು, greater than, less than, equal to. So ನೀವು ಎಕ್ಸೆಲ್ ಏನಾದರೂ ಯೂಸ್ ಮಾಡಿದರೆ ನಿಮಗೆ ಗೊತ್ತಿರುತ್ತೆ ಲಾಜಿಕಲ್ ಆಪ್ರೇಷನ್ಸ್ನ ಹೇಗೆ ಮಾಡೋದು ಅಂತ. ಸೊ ಇದೆಲ್ಲ ಮಾಡೋ ಕೆಲಸ ಎ ಎಲ್ ಯುನ ಕೆಲಸ, ಅರಿಥ್ಮ್ಯಾಟಿಕ್ ಲಾಜಿಕ್ ಯೂನಿಟ್ನ ಕೆಲಸ. ಕ್ಯಾಲ್ಕುಲೇಷನ್ಸ್ ಮಾಡೋದು ಮತ್ತು ಲಾಜಿಕಲ್ ಆಪ್ರೇಷನ್ಸ್ನ ಮಾಡೋದು ಎ ಎಲ್ ಯುನ ಕೆಲಸ. ಮತ್ತು ಇದರಲ್ಲಿ ಬರೋ ನೆಕ್ಸ್ಟ್ ಪಾರ್ಟ್ ಏನಪ್ಪ ಅಂದರೆ ಸಿ ಯು. ಸಿ ಯು ಅಂದರೆ ಕಂಟ್ರೋಲ್ ಯೂನಿಟ್. ಈ ಕಂಟ್ರೋಲ್ ಯೂನಿಟ್ ಸಿ ಯುನ ಕೆಲಸ ಏನಪ್ಪ ಅಂದರೆ ಡೈರೆಕ್ಷನ್ ಕೊಡೋದು. ಯಾವುದಕ್ಕೆ ಡೈರೆಕ್ಷನ್ ಕೊಡೋದಂದರೆ ಪ್ರೊಸೆಸರ್ಗೆ ಡೈರೆಕ್ಷನ್ ಕೊಡೋದು. ಪ್ರೊಸೆಸರ್ಗೆ ಹೇಳೋದು, ನೀನು ಈ ಕೆಲಸ ಮಾಡಪ್ಪ, ಈ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಡೈರೆಕ್ಷನ್ ಕೊಡೋದೇ ಕಂಟ್ರೋಲ್ ಯೂನಿಟ್. ಓಕೆನಾ? ಇನ್ನು ಇದರಲ್ಲಿ ಬರೋ ನೆಕ್ಸ್ಟ್ ಪಾರ್ಟ್ ರೆಜಿಸ್ಟರ್ಸ್. ಸೊ ಈ ರೆಜಿಸ್ಟರ್ ಅನ್ನೋದು ಸ್ಮಾಲ್ ಮೆಮೊರಿ. ಇದು ಟೆಂಪರ್ವರಿಯಾಗಿ ಡಾಟಾನ ಸೇವ್ ಮಾಡಿಕೊಳ್ಳುತ್ತೆ, ಬರೀ ಟೆಂಪರ್ವರಿಗಾಗಿ. ರೆಜಿಸ್ಟರ್ಸ್ನ ಕಾರ್ಯ ಇಷ್ಟೇ. ಇದು ಸ್ಮಾಲ್ ಮೆಮೊರಿ, ಇದು ಡಾಟಾನ ಟೆಂಪರ್ವರಿ ಸೇವ್ ಮಾಡಿ ಇಟ್ಕೊಳ್ಳುತ್ತೆ, ಇಷ್ಟೇ ಇದರ ಕೆಲಸ. ಸೊ ಇಷ್ಟು ಸಿ ಪಿ ಎಲ್ ಬರುವಂತಹ ಕಾಂಪೊನೆಂಟ್ಸು. ಈಗ ಟೈಪ್ಸ್ ಆಫ್ ಮೆಮೊರಿ ಬಗ್ಗೆ ನೋಡೋಣ. ಮೆಮೊರಿ ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಇನ್ಫಾರ್ಮೇಷನ್ಸ್ನ, ಪಿಕ್ಚರ್ಸ್ನ, ವಿಡಿಯೋಸ್ನ ಸೇವ್ ಮಾಡಿ ಇಟ್ಕೊಳ್ಳೋದೇ ಮೆಮೊರಿ. ಸೊ ಇದರಲ್ಲಿ ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಮೊರೀಸ್ ಬರುತ್ತೆ. ಸೊ ಇದನ್ನು ಒಂದೊಂದಾಗಿ ನೋಡೋಣ. ಇದರಲ್ಲಿ ಮೊದಲನೇದು ಪ್ರೈಮರಿ ಮೆಮೊರಿ. ಒಂದು ಕಂಪ್ಯೂಟರ್ನಲ್ಲಿ ಪರ್ಮನೆಂಟ್ ಆಗಿರುವಂತಹ ಮೆಮೊರಿ ಇದು. ಇದರಲ್ಲಿ ರ್ಯಾಮ್ ಮತ್ತು ರೋಮ್ ಅಂತ ಬರುತ್ತೆ. ಇದರ ಎಕ್ಸ್ಪ್ಲನೇಷನ್ ನೆಕ್ಸ್ಟ್ ಕೊಡ್ತೀನಿ. ಇದರಲ್ಲಿ ಇನ್ನೊಂದು ಥರದ memory secondary memory. Secondary memory ಅಂದರೆ ಎಕ್ಸಾಂಪಲ್, ಈಗ ನಮ್ಮ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿಬಿಟ್ರೆ ಚಿಪ್ಪು ಎಸ್ ಡಿ ಕಾರ್ಡ್ನ ಹಾಕ್ಕೊತೀವಿ ನಾವು. ಆ ರೀತಿ ಎಕ್ಸ್ಟ್ರಾ ಮೆಮೊರಿನ ಹಾಕ್ಕೊಳ್ಳೋದಕ್ಕೆ ಸೆಕೆಂಡರಿ ಮೆಮೊರಿ ಅಂತ ಕರೀತಾರೆ. ಇದರಲ್ಲಿ ಎಕ್ಸಾಂಪಲ್ಸ್ನ ನೋಡೋದಾದರೆ floppy disk, D V D, C D, S D cards. So ಇವೆಲ್ಲ ಸೆಕೆಂಡರಿ ಮೆಮೊರಿಗಳು. ಇನ್ನು ಕೊನೆಯದು ಮೂರನೇ ಥರದ ಮೆಮೊರಿ ಯಾವುದಪ್ಪ ಅಂದರೆ ಕ್ಯಾಚೆ ಮೆಮೊರಿ. ಏನಪ್ಪ ಈ ಕ್ಯಾಚೆ ಮೆಮೊರಿ ಅಂದರೆ ಇದು ಒಂದು ಟೆಂಪರ್ವರಿ ಮೆಮೊರಿ. ಏನಪ್ಪ ಈ ಕ್ಯಾಚೆ ಮೆಮೊರಿ ಅಂದರೆ, ಎಕ್ಸಾಂಪಲ್, ನೀವು ನಿಮ್ಮ ಫೋನ್ ಯೂಸ್ ಮಾಡ್ತಾ ಇರ್ತೀರಾ, ಆಗ ಒಂದು ಯಾವುದೋ ಒಂದು ಆ್ಯಪ್ ಓಪನ್ ಮಾಡ್ತೀರಾ, ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀರಾ. ಅದಾದಮೇಲೆ ಒಂದೇ ಸತಿ ಬ್ಯಾಕ್ ಬಂದು ವ್ಯಾಟ್ಸಪ್ಗೆ ಹೋಗ್ತೀರಾ, ಆಮೇಲೆ ವ್ಯಾಟ್ಸಪ್ ನೋಡ್ತಾ ಇರ್ತೀರಾ. ಮತ್ತು ನಿಮಗೆ ಇನ್ಸ್ಟಾಗ್ರಾಮ್ ಮೇಲೆ ಮೂಡ್ ಬಂದು ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಲಾಸ್ಟು ಏನು ನೋಡ್ತಾ ಇದ್ರಿ ಅಲ್ಲಿಗೆ ಬಂದಿರುತ್ತೆ. ಮೊದಲೇ ಆ ಆ್ಯಪ್ಸ್ ಓಪನ್ ಆಗಿ ಒಂದು ಕಡೆ ಸೇವ್ ಆಗಿರುತ್ತೆ, ಅದನ್ನೇ ಕ್ಯಾಚೆ ಮೆಮೊರಿ ಅಂತ ಕರೀತಾರೆ. ಇದು ಟೆಂಪರ್ವರಿ ಮೆಮೊರಿ. ನೀವೇನಾದರೂ ರಿಫ್ರೆಶ್ ಮಾಡಿದರೆ ಸೊ ಈ ಕ್ಯಾಚೆ ಮೆಮೊರಿ ಎಲ್ಲ ಹೋಗ್ಬಿಡುತ್ತೆ. ಅಂದರೆ ಆ ಆ್ಯಪ್ಸ್ನ ನೀವು ಕಂಪ್ಲೀಟಾಗಿ ಎತ್ತಾಕ್ಬಿಟ್ರೆ ಅಲ್ಲಿಂದ ಆ ಸೇವ್ ಆಗಿರುವಂಥ ಡಾಟಾ ಹೋಗ್ಬಿಡುತ್ತೆ. ಮತ್ತು ನೀವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದಾಗ ಹೊಸದಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಕ್ಯಾಚೆ ಮೆಮೊರಿ ಅಂದರೆ ಟೆಂಪರ್ವರಿ ಮೆಮೊರಿ, ಓಕೆನಾ? ಇಷ್ಟು ನಮ್ಮ ಟೈಪ್ಸ್ ಆಫ್ ಮೆಮೊರೀಸು. ಸೊ ಇದರಲ್ಲಿ ಪ್ರೈಮರಿ ಮೆಮೊರಿ ಬಗ್ಗೆ ಇನ್ನೂ ಡೀಟೇಲ್ಡ್ ಆಗಿ ನೋಡೋಣ. ಈ ಪ್ರೈಮರಿ ಮೆಮೊರಿಯನ್ನು ಮೇನ್ ಮೆಮೊರಿ ಅಂತಲೂ ಕರೀತಾರೆ. ಯಾಕಂದರೆ ನೀವು ಎಕ್ಸಾಂಪಲ್ ಒಂದು ಹೊಸ ಸಿಸ್ಟಮ್ ಅಥವಾ ಫೋನ್ ತೆಗೆದುಕೊಂಡಾಗ ಅದರಲ್ಲೇ ಪ್ರೀ ಇನ್ಸ್ಟಾಲ್ಡ್ ಆ್ಯಪ್ಸು ಮತ್ತು ಸೈಟ್ಸ್ ಇರುತ್ತೆ. ಸೊ ಅದನ್ನು ನೀವು ಡಿಲೀಟ್ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಇದನ್ನು ಮೇನ್ ಮೆಮೊರಿ ಅಂತ ಕರೀತಾರೆ. ಆಗಲೇ ನಾನು ಇದರಲ್ಲಿ ರ್ಯಾಮ್ ಮತ್ತು ರೋಮ್ ಬರುತ್ತೆ ಅಂತ ಹೇಳಿದೆ. ಏನಪ್ಪ ಈ ರ್ಯಾಮ್ ಅಂದರೆ, ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ. ನಿಮ್ಮ ಪಿ ಸಿಯಿಂದ ಹಿಡಿದು ನಿಮ್ಮ ಡಿ ಸಿ ಎಕ್ಸಾಮ್ವರೆಗೂ ಸುಮಾರು ಎಕ್ಸಾಮ್ಸಲ್ಲಿ ಕೇಳಿಬಿಟ್ಟಿದ್ದಾರೆ ರ್ಯಾಮ್ನ ವಿಸ್ತೃತ ರೂಪ ಏನು ಅಂತ. ಸೊ ರ್ಯಾಮ್ನ ವಿಸ್ತೃತ ರೂಪ ಏನಪ್ಪ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಏನಪ್ಪ ಈ ರ್ಯಾಮ್ ಅಂದರೆ, ಎಕ್ಸಾಂಪಲ್ ನೀವು ಸಿಸ್ಟಮ್ ಯೂಸ್ ಮಾಡ್ತಾ ಇರ್ತೀರಾ, ಅದರಲ್ಲಿ ವರ್ಡಲ್ಲಿ ಏನೋ ಒಂದು ವರ್ಕ್ ಮಾಡ್ತಾ ಇರ್ತೀರಾ, ಅದಾದಮೇಲೆ ಎಕ್ಸೆಲ್ ಓಪನ್ ಮಾಡ್ತೀರಾ, ಎಕ್ಸೆಲಲ್ಲಿ ಏನೋ ಒಂದು ವರ್ಕ್ ಮಾಡ್ತಾ ಇರ್ತೀರಾ, ಇದನ್ನು ಸಹ ಕ್ಲೋಸ್ ಮಾಡಿದೆ ಆಮೇಲೆ ಪವರ್ ಪಾಯಿಂಟ್ ಓಪನ್ ಮಾಡ್ಕೊಂಡು ಪವರ್ ಪಾಯಿಂಟಲ್ಲಿ ಏನೋ ಒಂದು ಮಾಡ್ತಾ ಇರ್ತೀರಾ. ಸೊ ಇದನ್ನು ನೀವು ಕ್ಲೋಸ್ ಮಾಡಲ್ಲ. ಈ ಕ್ಲೋಸ್ ಮಾಡದೇ ಇರುವಂಥ ಪೇಜ್ಗಳೆಲ್ಲ ಒಂದು ಕಡೆ ಸೇವ್ ಆಗಿರುತ್ತೆ. ಸೊ ಅದೆಲ್ಲಿ ಸೇವ್ ಆಗಿರುತ್ತಪ್ಪ ಅಂದರೆ ರ್ಯಾಮಲ್ಲಿ ಸೇವ್ ಆಗಿರುತ್ತೆ. ನೀವೇನಾದರೂ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದರೆ, ಅಂದರೆ ಪವರ್ ಆಫ್ ಮಾಡಿ ಏನಾದರೂ ಆನ್ ಮಾಡಿದರೆ, ಆ ನೀವು ಕ್ಲೋಸ್ ಮಾಡದಿರುವಂಥ ಆ್ಯಪ್ಸ್ ಎಲ್ಲ ಕ್ಲೀನಾಗಿ ಹೊರಟೋಗ್ಬಿಡುತ್ತೆ. ಇಲ್ಲಿ ನಿಮಗೆ ಗೊತ್ತಾಯಿತು, ರ್ಯಾಮ್ ಟೆಂಪರ್ವರಿಯಾಗಿ ಡಾಟಾನ ಸ್ಟೋರ್ ಮಾಡಿ ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ನೀವೇನಾದರೂ ಸಿಸ್ಟಮ್ನ ರೀಸ್ಟಾರ್ಟ್ ಮಾಡಿದರೆ ಅಥವಾ ಪವರ್ ಆಫ್ ಮಾಡಿ ಆನ್ ಮಾಡಿದರೆ ಆ ಟೆಂಪರರಿಯಾಗಿ ಸೇವ್ ಆಗಿರುವಂಥ ಡಾಟಾ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ರ್ಯಾಮ್ನ ಟೆಂಪರರಿ ಮೆಮೊರಿ ಅಂತ ಕರೀತಾರೆ. ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ, ರ್ಯಾಮ್ ಅನ್ನೋದು ಒಂದು temporary memory. Next memory ROM, read only memory. ಏನಪ್ಪ ಈ ರೋಮ್ ಅಂದರೆ, ಎಕ್ಸಾಂಪಲ್ ನೀವು ಒಂದು ಹೊಸ ಫೋನ್ ತಗೊಂಡಿರ್ತೀರ, ಅದರಲ್ಲಿ ಕೆಲವೊಂದು ಆ್ಯಪ್ಸ್ ಬಂದಿರುತ್ತೆ, ಅದನ್ನು ನೀವು ಡಿಲೀಟ್ ಮಾಡೋದಕ್ಕೆ ಬರಲ್ಲ, ಅದು ಪರ್ಮನೆಂಟಾಗಿ ಸೇವ್ ಆಗಿರುತ್ತೆ. ನೀವು ಯಾವುದೇ ಆ್ಯಪ್ಸ್ನ ಹೊಸದಾಗಿ ಇನ್ಸ್ಟಾಲ್ ಮಾಡಿದರೂ ಅದು ರೋಮಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಸೊ ನೀವು ಇನ್ಸ್ಟಾಲ್ ಮಾಡಿರೋದೆಲ್ಲ ಪರ್ಮನೆಂಟಾಗಿ ಇರುತ್ತೆ. ಸೊ ಇಲ್ಲಿಗೆ ನಿಮ್ಗೆ ಗೊತ್ತಾಯಿತು, ರೋಮ್ ಅನ್ನೋದು ಒಂದು ಪರ್ಮನೆಂಟ್ ಮೆಮೊರಿ, ಡಾಟಾನ ಪರ್ಮನೆಂಟಾಗಿ ಸ್ಟೋರ್ ಮಾಡಿಕೊಡುತ್ತೆ. ನೆಕ್ಸ್ಟ್ ಇದರಲ್ಲಿ ಬರುವ ಕೊನೆ ಮೆಮೊರಿ ಯಾವುದಪ್ಪ ಅಂದರೆ ಕ್ಯಾಚೆ ಮೆಮೊರಿ. ಸೊ ಇದರಲ್ಲಿ ನೀವು ನೆನ್ಪಿಟ್ಕೊಬೇಕಾಗಿರೋದು ಏನಪ್ಪ ಅಂದರೆ, ಕ್ಯಾಚೆ ಮೆಮೊರಿ ಅನ್ನೋದು ವೆರಿ ಫಾಸ್ಟೆಸ್ಟ್ ಮೆಮೊರಿ. ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸಲ್ಲೂ ಕೇಳಿದ್ದಾರೆ, ಕ್ಯಾಚೆ ಮೆಮೊರಿ ಅನ್ನೋದು ಎಂಥ ಮೆಮೊರಿ, ಇದು ತುಂಬ ಫಾಸ್ಟೆಸ್ಟ್ ಮೆಮೊರಿ, ಓಕೆನಾ? ಹೇಗಪ್ಪ ಅಂದರೆ ನಾನು ಆಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿ ಕ್ಲೋಸ್ ಮಾಡದೆ ಹಾಗೆ ಇಟ್ಟಿರ್ತೀರ, ಬ್ಯಾಕ್ ಬಂದಿರ್ತೀರ. ಮತ್ತು ನೀವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದ ತಕ್ಷಣ ನೀವು ಇನ್ಸ್ಟಾಗ್ರಾಮಲ್ಲಿ ಎಲ್ಲಿವರೆಗೂ ನೋಡಿದ್ರೋ ನೀವು ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿಗೆ ಮತ್ತೆ ಫಾಸ್ಟಾಗಿ ಓಪನ್ ಆಗಿಬಿಡುತ್ತೆ. ಅದೇ ನೀವು ಹೊಸದಾಗಿ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದರೆ ಅದು ಲೋಡ್ ಆಗಿ ಓಪನ್ ಆಗೋವರೆಗೂ ಲೇಟ್ ತಗೋಬಿಡುತ್ತೆ. ಸೊ ಅಲ್ಲಿ ಕ್ಯಾಚೆ ಮೆಮೊರಿಯಲ್ಲಿದ್ದರೆ ಫಾಸ್ಟಾಗಿ ಓಪನ್ ಮಾಡುತ್ತೆ. ಇಲ್ಲಿ ಕ್ಯಾಚೆ ಮೆಮೊರಿ ಅನ್ನೋದು ವೆರಿ ಫಾಸ್ಟೆಸ್ಟ್ ಮೆಮೊರಿ ಅಂತ ನಾವು ನೆನ್ಪಿಟ್ಕೋಬೇಕು, ಎಕ್ಸಾಮಲ್ಲಿ ಕೇಳಿದ್ದಾರೆ. ಇನ್ನು ಸೆಕೆಂಡರಿ ಸ್ಟೋರೇಜ್ಗೆ ಸಂಬಂಧಪಟ್ಟಂಗೆ ಎರಡು ಫುಲ್ ಫಾರ್ಮ್ಸ್ನ ಜ್ಞಾಪಕ ಇಟ್ಕೋಬೇಕು. ಒಂದು ಎಸ್ ಎಸ್ ಡಿ. ಏನಪ್ಪ ಈ ಎಸ್ ಎಸ್ ಡಿ ವಿಸ್ತೃತ ರೂಪ ಅಂದರೆ ಸಾಲಿಡ್ ಸ್ಟೇಟ್ ಡ್ರೈವ್. ಇನ್ನೊಂದು H D D, hard disk drive. ಇಷ್ಟು ನಮ್ಮ ಮೆಮೊರಿಗೆ ಸಂಬಂಧಪಟ್ಟಂತಹ ವಿಚಾರ. ಈಗ ನಾವು ಸ್ಟೋರೇಜ್ಗೆ ಸಂಬಂಧಪಟ್ಟಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೋಡೋಣ. ಇದರಲ್ಲಿ ಮೊದಲನೇದು C D, D V D, Blu-ray. C D ಅಂದರೆ ನೀವು ಮೊದಲೇ ನೋಡಿರ್ತೀರ, ಮೂವೀಸ್ ಬರ್ತಾಯಿತ್ತು ಆ ಸಿ ಡಿಸಲ್ಲಿ. ಸೊ ಈ ಸಿ ಡಿಸಲ್ಲಿ ಆಪ್ಟಿಕಲ್ ಸ್ಟೋರೇಜ್ ಇರುತ್ತೆ. ಏನಪ್ಪ ಈ ಆಪ್ಟಿಕಲ್ ಸ್ಟೋರೇಜ್ ಅಂದರೆ ಲೇಸರ್ನ ಮೂಲಕ ಇದರಲ್ಲಿ ಸ್ಟೋರೇಜ್ ಹಾಕಿರ್ತಾರೆ, ಇದನ್ನೇ ಆಪ್ಟಿಕಲ್ ಸ್ಟೋರೇಜ್ ಅಂತ ಕರೀತಾರೆ. ಈ C D, D V D, ಬ್ಲೂರೇಗಳಲ್ಲಿ optical storage ಅಂದರೆ ಲೇಸರ್ನ ಉಪಯೋಗಿಸಿಕೊಂಡು ಇದರಲ್ಲಿ ಸ್ಟೋರೇಜನ್ನು ತುಂಬಿರ್ತಾರೆ. ಸೊ ಈ C D, D V D, ಬ್ಲೂರೇಗಳನ್ನು ಸಾಫ್ಟ್ವೇರ್ಗಳಲ್ಲಿ ಬಳಸ್ತಾರೆ ಮತ್ತು ಮೀಡಿಯಾ ಡಿಸ್ಟ್ರಿಬ್ಯೂಷನಲ್ಲೂ ಬಳಸ್ತಾರೆ. Next point, cloud storage. Cloud storage ಅಂದರೆ ಇಂಟರ್ನೆಟ್ನಲ್ಲಿ ನಾವು ಡಾಟಾನ ಸೇವ್ ಮಾಡೋದು. ಆನ್ಲೈನಲ್ಲಿ ಇಂಟರ್ನೆಟ್ನಲ್ಲಿ ನಮ್ಮ ಡಾಟಾನ ಸೇವ್ ಮಾಡೋದನ್ನೇ ಕ್ಲೌಡ್ ಸ್ಟೋರೇಜ್ ಅಂತ ಕರೀತಾರೆ. ಎಕ್ಸಾಂಪಲ್ ಗೂಗಲ್ ಡ್ರೈವ್. ನಿಮ್ಮ ಎಲ್ಲರ ಫೋನಲ್ಲಿ ಗೂಗಲ್ ಡ್ರೈವ್ ಇದ್ದೇ ಇರುತ್ತೆ. ನಿಮ್ಮ ಫೋನಲ್ಲಿ ಸ್ಟೋರೇಜ್ ತುಂಬ್ಕೊಬಿಟ್ಟಿದ್ರೆ ನೀವು ನಿಮ್ಮ ಡಾಟಾನ ತಗೊಂಡೋಗ್ಬಿಟ್ಟು ಗೂಗಲ್ ಡ್ರೈವ್ಗೆ ಹಾಕ್ತೀರಾ. ಅದೇ ರೀತಿ ಡ್ರಾಪ್ ಬಾಕ್ಸ್, ಇದು ಸಹ ಒಂದು cloud storage. Next point, C D ROM. ಇದು ಕೇವಲ ರೀಡ್ ಓನ್ಲಿ ಮೆಮೊರಿ ಮಾತ್ರ ಆಗಿರುತ್ತೆ. ರೀಡ್ ಓನ್ಲಿ ಅಂದರೆ ಎಕ್ಸಾಂಪಲ್ ನಿಮ್ಮ ಹತ್ರ ಮೊದಲು ಹಳೆ ಸಿ ಡಿ ಕ್ಯಾಸೆಟ್ಗಳಿರುತ್ತೆ, ಅದರಲ್ಲಿ ಏನಾದರೂ ಡಾಟಾನ ಎಡಿಟ್ ಮಾಡೋಕ್ಕಾಗುತ್ತಾ? ಇಲ್ವಲ್ಲ. ಒಂದು ಸತಿ ಏನು ಡಾಟಾ ಆಗಿರ್ತಾರೆ ಅದನ್ನ ಮಾತ್ರ ನೋಡೋಕ್ಕಾಗುತ್ತೆ ಅಷ್ಟೇ. ಮತ್ತು ಅದನ್ನು ಎಡಿಟ್ ಮಾಡಿ ಅದನ್ನು ಡಿಲೀಟ್ ಮಾಡಿ ಇನ್ನೊಂದು ಡಾಟಾನ ಅದರಲ್ಲಿ ಹಾಕೋಕ್ಕೆ ಬರಲ್ಲ. ಸೊ ಹಾಗಾಗಿ ಸಿ ಡಿಗಳು ರೀಡ್ ಓನ್ಲಿ ಮೆಮೊರಿ. ಮತ್ತು ಈ ಸಿ ಡಿಗಳ ಗರಿಷ್ಠ ಕೆಪ್ಯಾಸಿಟಿ ಎಷ್ಟಪ್ಪ ಅಂದರೆ ಸೆವೆನ್ ಹಂಡ್ರೆಡ್ ಎಮ್ ಬಿ. ಇದು ಸಹ ರಿಪೀಟ್ ಆಗಿದೆ. ಸಿ ಡಿನ ಗರಿಷ್ಠ ಕೆಪ್ಯಾಸಿಟಿ ಎಷ್ಟಪ್ಪ ಅಂದರೆ seven hundred M B. Next point, D V D ROM. ಈ D V D full form ಬಗ್ಗೆ ಸುಮಾರು ಸಲ ಪ್ರಶ್ನೆ ಬಂದಿದೆ. D V D full form digital versatile disc. So ಇದರ ಕೆಪಾಸಿಟಿ ಎಷ್ಟಂದರೆ ಫೋರ್ ಪಾಯಿಂಟ್ ಸೆವೆನ್ ಜಿ ಬಿಯಿಂದ eight point five G B. ಓಕೆನಾ? Next point, Blu-ray disc. ಈ ಬ್ಲೂ ರೇ ಡಿಸ್ಕ್ನ ಕೆಪಾಸಿಟಿ ಇಪ್ಪತ್ತೈದು ಜಿ ಬಿಯಿಂದ ಐವತ್ತು ಜಿ ಬಿ ಹೈಯೆಸ್ಟ್ ಕೆಪಾಸಿಟಿ ಹೊಂದಿರೋದಿದೆ ಬ್ಲೂ ರೇ ಡಿಸ್ಕ್. ಮತ್ತು ಇದರಲ್ಲಿ ಟ್ರಿಪಲ್ ಲೇಯರ್ ಅಂತ ಬರುತ್ತೆ. ಈ ಬ್ಲೂ ರೇ ಡಿಸ್ಕ್ನ ಟ್ರಿಪಲ್ ಲೇಯರಲ್ಲಿ ಗರಿಷ್ಠ ಕೆಪಾಸಿಟಿ ನೂರು ಜಿ ಬಿ, ಟ್ರಿಪಲ್ ಲೇಯರಲ್ಲಿ ನೂರು ಜಿ ಬಿ. ಮತ್ತು ಇದರಲ್ಲೇ ಬರುವ ಕ್ವಾಡ್ ಲೇಯರಲ್ಲಿ ನೂರ ಇಪ್ಪತ್ತೆಂಟು ಜಿ ಬಿ ಗರಿಷ್ಠ ಕೆಪಾಸಿಟಿ ಹೊಂದಿರುತ್ತೆ.
one twenty eight G B. So ಇಷ್ಟು ನಮ್ಮ ಸ್ಟೋರೇಜ್ಗೆ ಸಂಬಂಧಪಟ್ಟಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್. ಇವತ್ತಿನ ವಿಡಿಯೋದಲ್ಲಿನ ನಮ್ಮ ಕೊನೆ topic internet and web, W W W. ಇದರಲ್ಲಿ ಇಂಟರ್ನೆಟ್ ಅಂದರೆ ಏನಪ್ಪ ಅಂದರೆ ಇದೊಂದು global network of interconnected computers. ಅಂದರೆ ಒಂದು ಕಂಪ್ಯೂಟರಿಂದ ಇನ್ನೊಂದು ಕಂಪ್ಯೂಟರ್ಗೆ ಕನೆಕ್ಟ್ ಆಗಿರುವಂತಹ ಗ್ಲೋಬಲ್ ನೆಟ್ವರ್ಕನ್ನೇ ಇಂಟರ್ನೆಟ್ ಅಂತ ಕರೀತಾರೆ. ಇನ್ನು ವೆಬ್ ಅಂದರೆ ಏನಪ್ಪ ಅಂದರೆ ಇದೊಂದು collection of web pages accessed via internet. ಅಂದರೆ ನೀವು ಗೂಗಲಲ್ಲಿ ಏನಾದರೂ ಸರ್ಚ್ ಮಾಡಿದ್ರೆ ಸುಮಾರು ವೆಬ್ ಪೇಜ್ಗಳು ಓಪನ್ ಆಗುತ್ತೆ. ಇದನ್ನೇ ನಾವು ವೆಬ್ ಅಂತ ಕರಿತೀವಿ. ಸೊ ಈ ವೆಬ್ನ full form world wide web. So ಈ ಇಂಟರ್ನೆಟ್ನ ಏನಕ್ಕೆ ಬಳಸ್ತಾರಪ್ಪ ಅಂದರೆ COMMUNICATION ಮಾಡೋದಕ್ಕೆ ಬಳಸ್ತಾರೆ. ಅದೇ ವೆಬ್ ಒಂದು ಸರ್ವಿಸ್ ಕೊಡುವಂತಹ ಪ್ಲ್ಯಾಟ್ಫಾರ್ಮ್. ಇನ್ನು ಇಂಟರ್ನೆಟ್ನ ಕಾಂಪೋನೆಂಟ್ಸ್ ಏನಪ್ಪ ಅಂದರೆ ಒಂದು ಹಾರ್ಡ್ವೇರ್. ಹಾರ್ಡ್ವೇರ್ ಅಂದರೆ ಟವರ್ಸು ಮತ್ತು ಪ್ರೋಟೋಕಾಲ್ಸ್. ಸೊ ಇದು ಇಂಟರ್ನೆಟ್ನ ಕಾಂಪೋನೆಂಟ್ಸ್. ಇನ್ನು ವೆಬ್ ಪೇಜಸ್ನ ಕಂಪೋನೆಂಟ್ಸ್ ಏನಪ್ಪ ಅಂದರೆ ಒಂದು ವೆಬ್ಸೈಟ್ಸು ಮತ್ತು ಬ್ರೌಸರ್ಸು ಮತ್ತು ಹೈಪರ್ ಲಿಂಕ್ಸು. ಇವು ವೆಬ್ನ ಕಂಪೋನೆಂಟ್ಸು. ಇನ್ನು ಇಂಟರ್ನೆಟ್ನ ಕ್ರಿಯೇಟ್ ಮಾಡಿದವ್ರು ಯಾರಪ್ಪ ಅಂದರೆ ಆರ್ಪಾನೆಟ್ ಅಂತ ಒಂದು ಟೀಮ್ ಇದೆ. ಇದರ full form Advanced Research Projects Agency. ಈ ಏಜೆನ್ಸಿ ಇಂಟರ್ನೆಟ್ನ ಕ್ರಿಯೇಟ್ ಮಾಡಿದೆ. ಇನ್ನು ವೆಬ್ನ ಕ್ರಿಯೇಟ್ ಮಾಡಿದವ್ರು ಯಾರಪ್ಪ ಅಂದರೆ ಬರ್ನರ್ಸ್ ಲೀ ಅನ್ನೋ ವ್ಯಕ್ತಿ. ಈ ವ್ಯಕ್ತಿ ವೆಬ್ನ ಕಂಡುಹಿಡಿದಿದ್ದಾರೆ. ಮತ್ತು ಈ ಇಂಟರ್ನೆಟ್ ನಡಿಬೇಕಂದ್ರೆ ಮೋಡೆಮ್ಸ್ ಅಥವಾ ರೌಟರ್ಸ್ ಬೇಕು. ಅದೇ ವೆಬ್ ನಡಿಬೇಕಂದ್ರೆ ಕ್ರೋಮ್ ಬೇಕು ಅಥವಾ ಫೈರ್ಫಾಕ್ಸ್ ಬೇಕು ಅಥವಾ ಗೂಗಲ್ ಇರಬೇಕು. ಇಲ್ಲಿ ಫೈರ್ಫಾಕ್ಸ್ ಅನ್ನೋದು ಸಹ ಒಂದು ಇಂಟರ್ನೆಟ್ ಬ್ರೌಸರೇ. ಸೊ ಇಷ್ಟು ನಮ್ಮ ಇಂಟರ್ನೆಟ್ ಮತ್ತು ವೆಬ್ಗೆ ಸಂಬಂಧಿಸಿರುವಂತಹ ವಿಚಾರ. ಸೊ ಇಲ್ಲಿಗೆ ನಿಮ್ಮ I C T ಅನ್ನೋ ಟಾಪಿಕ್ ಕಂಪ್ಲೀಟಾಗಿ ಮುಗಿಯುತ್ತೆ. ಸ್ನೇಹಿತರೆ, I C T ಅನ್ನೋದು ಒಂದು ದೊಡ್ಡ ಸಬ್ಜೆಕ್ಟು. ನಾವು ಎಷ್ಟು ಓದಿದ್ರೂ ಸಾಕಾಗಲ್ಲ. ಎಲ್ಲಿಂದ ಬೇಕಾದರೂ ಅವ್ರ ಪ್ರಶ್ನೆಗಳನ್ನು ಕೇಳ್ಬೋದು. ಹೊಸ ಹೊಸ ತಂತ್ರಜ್ಞಾನಗಳು, ಹೊಸ ಹೊಸ ಟೆಕ್ನಾಲಜಿಗಳು ಏನೇನು ಬಂದಿದೆ ಅಂತ ಗೊತ್ತಿಲ್ಲ. ಸೊ ಎಲ್ಲ ಒಬ್ಬನಿಗೆ ಗೊತ್ತಿದೆ ಅಂತ ಹೇಳೋಕ್ಕೆ ಕೂಡ ಆಗಲ್ಲ. ಅಷ್ಟೊಂದು ದೊಡ್ಡದಾಗಿದೆ ಈ ಚಾಪ್ಟರ್. ಹಾಗಾಗಿ ಈ ಟಾಪಿಕ್ಗೆ ಸಂಬಂಧಪಟ್ಟಂಗೆ ಬರೀ ನನ್ನ ವಿಡಿಯೋ ಮೇಲೆ ಮಾತ್ರ ನೀವು ಡಿಪೆಂಡ್ ಆಗಿಬಿಡಿ. ಯೂಟ್ಯೂಬಲ್ಲಿ ಸುಮಾರು ಜನ ಬೇರೆ ಬೇರೆಯವರೆಲ್ಲ ವಿಡಿಯೋಸ್ ಹಾಕಿರ್ತಾರೆ. I C T ಅನ್ನೋದು ಒಂದು ದೊಡ್ಡ ಸಬ್ಜೆಕ್ಟು. ಒಬ್ಬೊಬ್ಬರು ಒಂದೊಂದು ಮಾಹಿತಿನೇ ಕೊಡ್ತಾರೆ. ಸೊ ಎಲ್ಲರ ಮಾಹಿತಿನ ನೀವು ಕಲೆಕ್ಟ್ ಮಾಡ್ಕೋಬೇಕು. ಕನಿಷ್ಠ ಈ ಟಾಪಿಕ್ ಮೇಲೆ ಮೂರರಿಂದ ನಾಲ್ಕು ವಿಡಿಯೋಸ್ ನೋಡಬೇಕು. ಆಗ ಇನ್ಫಾರ್ಮೇಷನ್ ನಿಮಗೆ ಹೆಚ್ಚು ಹೆಚ್ಚು ಗೊತ್ತಾಗುತ್ತೆ. ಓಕೆನಾ? ಮತ್ತು ಎಕ್ಸಾಮ್ ಹತ್ರ ಇರೋದ್ರಿಂದ ನೀವು ಜಾಸ್ತಿ ಏನು ಎಕ್ಸ್ಟ್ರಾ ಓದೋಕ್ಕೆ ಹೋಗಬೇಡಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಅದು ಟೈಮಿಂಗ್ಸ್ನ ಫಾಲೋ ಮಾಡ್ಕೊಂಡು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಎಕ್ಸಾಮಲ್ಲಿ ಟೈಮಿಂಗ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ.
ಓಕೆನಾ? ಎಕ್ಸಾಮ್ ಚೆನ್ನಾಗಿ ಬರೀರಿ. ಎಲ್ರಿಗೂ ಆಲ್ the best. ಮತ್ತು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಯಾಕಂದರೆ ನಾನು ಹೇಳಿದ್ದೀನಿ, ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತಾರೋ ಅವ್ರಿಗೆ ನನ್ನ ಕಡೆಯಿಂದ ಪ್ರೈಸ್ ಮನಿ ಬಹುಮಾನ ಇರುತ್ತೆ. ನಿಮ್ಮ ಲಕ್ ಹೇಗಿರುತ್ತೋ ಹೇಳೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.